ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 50ನೇ ವರ್ಷದ ಸಾಮೂಹಿಕ ವಿವಾಹ ಸಂಭ್ರಮ ಕಳೆಗಟ್ಟಿದೆ. ಪ್ರತಿಯೊಂದು ಜೋಡಿಯೂ ಕೂಡ ಒಂದು ಎಕ್ಸೈಟ್ಮೆಂಟ್ನಲ್ಲಿದ್ದಾರೆ. ಈ ಇಡೀ 50ನೇ ವರ್ಷದ ವಿವಾಹ ಮಹೋತ್ಸವದ ವಿಶೇಷ ಜೋಡಿ ಅಂತ ಕರೆಯಲ್ಪಡುವಂಥ ಜೋಡಿ ಇವರು, ಪವನ್ ಮತ್ತು ಪ್ರೇಮ. ಪವನ್ ಮರಾಠೆ ಮತ್ತು ಪ್ರೇಮ ಜೋಡಿ ನಮ್ಮ ಜೊತೆಗಿದ್ದಾರೆ. ಇದಕ್ಕೊಂದು ಚಿಕ್ಕ ಕಾರಣ ಇದೆ. ಪ್ರೇಮ ಅವರು ಮಾತನಾಡೋದಿಲ್ಲ ಅನ್ನುವಂಥದ್ದು, ಅವರಿಗೆ ಮಾತು ಬರೋದಿಲ್ಲ ಅನ್ನುವಂಥದ್ದು. ಅದು ಡಿಫಾಲ್ಟ್ ಅಲ್ಲ ಅಥವಾ ಅದೊಂದು ತೊಂದರೆ ಅಲ್ಲ, ಬದಲಾಗಿ ಅವರು ಬಹಳ ಅದ್ಭುತವಾದಂತಹ ಹೃದಯವನ್ನು, ಅದ್ಭುತವಾದಂಥ ಮನಸ್ಸನ್ನು ಹೊಂದ್ಯಾರೆ ಅನ್ನುವಂಥದ್ದನ್ನು ಪವನ್ ಕೂಡ ಒಪ್ಕೋತಾರೆ. ನಾವು ಒಂದು ವಿಶೇಷ ಇದೆ, ಪವನ್ ನನ್ನ ತರಗತಿ ಮಿತ್ರ, ನಾನು ಪವನ್ ಒಟ್ಟಿಗೆ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸೆಕೆಂಡರಿ ಶಾಲೆಯಲ್ಲಿ ಓದಿದ್ದೇವೆ. ಆದ್ದರಿಂದ ಪವನ್ ಅವರ ಇಂಟರ್ವ್ಯೂವನ್ನು ಮಾಡ್ತಿದ್ದೇವೆ. ಪವನ್, ಏನು ಹೇಳ್ತೀರಿ ಈ ಒಂದು ಸಂಭ್ರಮದ ಬಗ್ಗೆ?
ನಾನು ಇದು ಅಂದ್ಕೊಂಡಿರಲಿಲ್ಲ. ನನಗೆ ಒಂದು ವಾಟ್ಸಪ್ ಗ್ರೂಪಲ್ಲಿ, ಕೃಷಿಕರು ಗ್ರೂಪಲ್ಲಿ ಬಂತು. ನಮ್ಮದು ಈಗ ಮದುವೆ ಪ್ರಸ್ತಾಪ ಅಂತ ಆಗಿತ್ತು ಅಷ್ಟೇ. ಆಗ ನಾನು ಯೋಚನೆ ಮಾಡಿದೆ, ಇದು ಸ್ಪೆಷಲ್ಲು, ಹೇಗೂ ನಾನು ಕಲ್ತಿದ್ದು ರತ್ನಮಾನಸದಲ್ಲಿ, ಆಮೇಲೆ ಗ್ರಾಮ ಧರ್ಮಸ್ಥಳದಲ್ಲಿ. ಆಮೇಲೆ ಅವ್ರಿಗೆ ಕನ್ವಿನ್ಸ್, ಅವ್ರಿಗೆ ಜೋರಾಗಿ ಆಗಬೇಕಂತ ಅವ್ರ ಮನಸ್ಸಲ್ಲಿತ್ತು. ಆಮೇಲೆ ಅವ್ರನ್ನೆಲ್ಲ ಅವ್ರ ಒಪ್ಪಿಗೆ ತಗೊಂಡು ಹಾಗೆ ಹೀಗೆಲ್ಲ ಮಾಡಿ, ಆಮೇಲೆ ಹುಡುಗಿಗೂ ಕನ್ವಿನ್ಸ್ ಮಾಡಿ, ಆಯಿತು, ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ಮಾಡಿ. ಸರಳ, ನನಗೆ ಸಿಂಪಲ್ಲಾಗಿ ಮ್ಯಾರೇಜ್ ಆಗಬೇಕಂತ ಭಾರಿ ಆಸೆ ಇತ್ತು. ಅದ್ರ ಪ್ರಕಾರ ಅವ್ರಿಗೆ ಒಪ್ಪಿಸಿ, ಆಮೇಲೆ ಈಗ ಆಮೇಲೆ ಹುಡುಗಿ ನನಗೆ ಒಂದು ಏನಾರು ಒಂದು, ನನಗೂ ಮೊದಲಿಂದನೂ ಯಾರು ಹೆಣ್ಣು ಕೊಡೋಕ್ಕೆ ಮುಂದೆ ಬರ್ತಿರಲಿಲ್ಲ.
ಯಾಕೆ?
ಯಾಕೆ ಅಂದರೆ ಕೃಷಿ, ಆಮೇಲೆ ಕಲ್ತಿದ್ದು ಕಮ್ಮಿ ಹಾಗೆ ಅಂತ. ಅದಕ್ಕೆ ನನಗೂ ಬೇಜಾರಾಗಿ ಏನಾರು ನಾನೊಂದು ಕರೆಕ್ಟಾಗಿ ಯಾವ್ದಾದ್ರು ಈ ಥರದ್ದು ಹುಡುಗಿ ಇದ್ದರೆ ಆಗಬೇಕಂತ ನನ್ನ ಮನಸ್ಸಲ್ಲಿತ್ತು. ನಮಗೆ ಈಗ ಪಕ್ಕದಲ್ಲಿ ಒಬ್ಬರು ಹೇಳಿ ಅವರಿಂದ ಕನೆಕ್ಟಾಗಿ ಹೋಗಿ ನೋಡಿದ್ವಿ. ನೋಡಿದ ಕೂಡಲೇ ನನಗೂ ಇಷ್ಟ ಆಯಿತು, ಅವ್ರಿಗೂ ಇಷ್ಟ ಆಯಿತು. ಆಮೇಲೆ ಹೀಗೆ ಎಲ್ಲ ಹೊಂದಾಣಿಕೆಯಾಗಿ ಈಗ ಕೆಲವು ಅಡೆತಡೆಗಳಿದ್ದರೂ ಅದನ್ನೆಲ್ಲ ನಾವು ಈಗ ಮನೆ ಕಟ್ಟಬೇಕಿತ್ತು, ಅದೆಲ್ಲ ಕಟ್ಟಿ ಅವ್ರಿಗೆ ಬೇಗ ಆಗಬೇಕಂತ ಅವರೆಲ್ಲ ಇತ್ತು. ನಾನು ಮನೆ ಆಗದೆ ನಾನು ಆಗಬಾರ್ದು ಅಂತ ಮನೆ ಮಾಡಿ ಈಗ ಇದರಲ್ಲಿ ಇದು ಇಲ್ಲೇ ಆಗಬೇಕಂತ ನಂದು ಆಸೆನೂ ಇತ್ತು ಸರಳವಾಗಿ, ಹಾಗೆ ನೆರವೇರ್ತು.
ಅಂದರೆ ಮನೆ ಕಟ್ಟುದು ಅಂದರೆ ನಿಮ್ಮ ಪರಸ್ಪರ ನೋಡುವಿಕೆ ಎಷ್ಟು ವರ್ಷದ ಹಿಂದೆ ಅಥವಾ ತಿಂಗಳ ಹಿಂದೆ?
ಇಲ್ಲಪ್ಪ, ಈಗ 2-3 ತಿಂಗಳಲ್ಲಿ ನಾವು ಮನೆ ಪ್ರೋಸೆಸ್ಸು ನಡೀತಾ ಇತ್ತು ಒಂದು ವರ್ಷದಿಂದ.
ನಡೀತಾ
ಆಗ ಮನೆ ಮುಗಿದೆ ನಾನು ಆಗೋದು ಬೇಡ ಅಂತ ನಾನು ದೃಢವಾಗಿದ್ದೆ. ಆದ್ದರಿಂದ ಮನೆ ಆದಮೇಲೆ ಮನೆ ಆಗಿದೆ ಈಗ.
ಮನೆ ಆಗಿದೆ, ಮನೆ ಕಟ್ಟಿ ನೋಡು, ಈಗ ಮದುವೆ ಆಗಿ ನೋಡ್ತಾ ಇದ್ದೀನಿ.
ಹಾಂ ಹಾಂ, ಹಾಗೆ.
ಹಾಂ, ಯಾವುದು?
ಕರೆಕ್ಟಾಗಿ ಅದೇ ಟೈಮಿಗೆ ಸಾಮೂಹಿಕ ವಿವಾಹವು ಯೋಜನೆ ಇತ್ತು.
ಹಾಂ,
ಕರೆಕ್ಟಾಗಿ ಆಗ ಇದು ಮಾಡಿದ್ದು ಕರೆಕ್ಟಾಗಿ.
ಕರೆಕ್ಟಾಗಿ ಆಗಿದೆ. ನಮಸ್ತೆ. ಹೇಗೆ ಪವನ್, ಹೇಗೆ ಪವನ್, ಹೇಗೆ? ಸೂಪರ್ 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 ಜನ, ಸೂಪರ್.
ಸೂಪರ್ ಪಾಪ.
ಈಗ
ಇರು ಪಾಪ.
ಅಮ್ಮವ
ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಹೇಳುದು.
ಚಿಕ್ಕಪ್ಪ ಚಿಕ್ಕಮ್ಮ ಇವರು ಪವನ್ನ ಚಿಕ್ಕಪ್ಪ ಚಿಕ್ಕಮ್ಮ. ಹೇಗೆ?
ಅಲ್ಲ ಇಟ್ಟು ದುಂಬುಲ ಅಂಚನೆ ಪೊರ್ಲುದ ಆನವಡು ಗಟ್ಟಿದವಡು ಅಂತ.
ಈಗ ಧರ್ಮಸ್ಥಳದಲ್ಲಿ ಮದುವೆ ಆಗ್ತಿದ್ದೀರಿ, ಏನ್ ಅನ್ಸ್ತಾ ಇದೆ?
ಇಲ್ಲ ಇಲ್ಲ ಬೇಡ ಬೇಡ.
ಅವ್ರು ಏನ್ ಹೇಳಿದ್ರು?
ಅವರು ಹೇಳಿದ್ದು ಇಲ್ಲಿ ಮದುವೆ ಆಗುದು ಖುಷಿ ಅಂತ, ದೇವಸ್ಥಾನದಲ್ಲಿ ಮಾಡುದು ಅದಕ್ಕೆ ಅವರಿಗೆ ಖುಷಿ ಅಂತ ಅವರು ಹೇಳೋದು. ದೇವರ ಪಾಪನ.
ದೇವರ ದಯದಿಂದ, ದೇವರ ಸನ್ನಿಧಿಯಲ್ಲಿ, ದೇವರ ಅನುಗ್ರಹದಿಂದ ಆಗ್ತಾ ಇದ್ದೇವೆ ಅನ್ನುವಂಥದ್ದನ್ನು ಬಹಳ ವಿಶೇಷವಾಗಿ ಅವರ ಆಂಗಿಕ ಭಾಷೆಯಲ್ಲಿ ಹೇಳಿದ್ದಾರೆ, ನಮಗೆ ಅರ್ಥ ಆಗಿದೆ. ಜೊತೆಗೆ ಪವನ್ ಬಗ್ಗೆಯೂ ಕೂಡ ಬಹಳ ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ. ಪವನ್, ಏನು ಹೇಳ್ತೀರಿ ನೀವು?
ನನಗೆ ಭಾಳ ಖುಷಿ ಮದುವೆ ಆಗಿದೆ. ಯಾಕೆಂದರೆ ಅವಳಿಗೆ ಅವಳು ಮುಂಚೆನೇ ಹೇಳ್ತಿದ್ಲು, ನನಗೆ ಎಣ್ಣೆ ಕುಡಿಯುವವರು ಬೇಡ, ಒಳ್ಳೆ ಹುಡುಗ ಒಳ್ಳೆ ಬೇಕು. ಅಂದರೆ ನಾವು ಒಂದೇ ಗಂಡ ಹೆಂಡತಿ ಹೇಗಿರ್ತೋ ಅದು ಎಲ್ಲರೂ ಇದ್ದಾರೆ ಮುಂಚಿನವರು, ಅದೇ ರೀತಿ ಬೇಕಂತ ಅವಳ ಇಷ್ಟದಲ್ಲಿತ್ತು. ನಮ್ಮ ಹತ್ರ ಹೇಳ್ತಿದ್ಲು ಅವಳು ಮುಂಚೆ. ಹಾಗೆ ನಮಗೆ ಸಹ ಈಗ ಖುಷಿಯಾಗಿದೆ. ಹಾಗೆ ಹುಡುಗನ ನಾನು ಇವತ್ತೇ ನೋಡಿದ್ದು, ನನಗೆ ಭಾಳ ಖುಷಿಯಾಗಿದೆ ಹುಡುಗನನ್ನು. ಸರಿತಾ ದಾಲ ಫಂಡ್ರೆ
ಸರ್ ಬನ್ನಿ ಬನ್ನಿ, ಎದುರು. ಅಮ್ಮ.
ಪಲ್ಲೆ ದಾಲ.
ನಾನು ಎನ್ನ ಚಿಕ್ಕಮ್ಮನ ಮಗ.
ಈ ಒಂಜಿ ಮದ್ಮೆದ ಬಗ್ಗೆ.
ಹಾಂ, ಮದ್ಮೆದ ಮಗೆ ನಮಗ ಎಂಗ್ಲೆ ಖುಷಿ. ಅಲ್ಲಿ ಎಡ್ಡೆ ಆನು ಎಡ್ಡೆ ಎಡ್ಡೆ ಒಂದು ಹುಡುಗ ಅವಡು ಮನೊಂದಿತ್ತಲ್ಲ ಎಡ್ಡೆ ಗಟ್ಟಿ ಅಲ್ಲ ಮಲ್ಲೆಕ್ಕನಿ ಆಂಡು.
ನೀವು ಅಂದುಕೊಂಡಂಗೆ ಆಗಿದೆ. ಈಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಭಾರಿ ಖುಷಿ ಉಂಟು.
ಈ ಕಮ್ಯುನಿಕೇಶನ್ ಹೇಗೆ?
ಕಮ್ಯುನಿಕೇಷನ್ನು ಹೀಗೆ ಮಾತಾಡಿ, ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿ, ಹಾಗೆ ಸ್ವಲ್ಪ ಈಗ ತೊಂದರೆ ಇಲ್ಲ.
ಈಗ ಕಮ್ಯುನಿಕೇಶನ್ ಆಗ್ತಾ ಇದೆ.
ಮೊದಲು ನನಗೇನು ಗೊತ್ತಿರಲಿಲ್ಲ, ಈಗ ಕೆಲವನ್ನೆಲ್ಲ ಮಾತಾಡಿ ಮಾತಾಡಿ.
ಈಗ ಅವ್ರು ಹೇಳಿದ್ದೆಲ್ಲ ಅರ್ಥ ಆಗ್ತದೆ ನಿಮಗೆ?
ಈಗ ಒಂದು 50% ಆಗಿದೆ, ಇನ್ನು ತೊಂದರೆ ಇಲ್ಲಪ್ಪ.
ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ.
ಎಲ್ಲ ಬಹಳ ವಿಶೇಷವಾದಂಥ ಜೋಡಿ. ಜೊತೆ ಮೇಡಮ್ ಹೇಳಿ.
ಇವರು ನಮ್ಮ ಭಾವನವರ ಮಗ, ಅಂದರೆ ನಮ್ಮ ಯಜಮಾನರ ಅಣ್ಣನ ಮಗ ಇವನು ಪವನ್ ಅಂತೇಳಿ. ITI ಓದಿದ್ರು ಕೂಡ ಈಗಿನ ಕಾಲದಲ್ಲಿ ವಿದ್ಯಾಭ್ಯಾಸ, ಉದ್ಯೋಗ, ಐಷಾರಾಮಿ ಒಂದು ಬದುಕನ್ನೇ ಬಯಸುವಂಥ ನಮ್ಮ ಈ ಬ್ರಾಹ್ಮಣ ಸಮಾಜದಲ್ಲಿ ನಮಗೆ ಹೆಣ್ಣು ಮಕ್ಕಳು ಕಡಿಮೆ ನಮ್ಮ ಇದರಲ್ಲಿ ಇರುವಂಥದ್ದು. ಅಂಥ ಇದರಲ್ಲಿ ಕಡಿಮೆ ಓದಿದ ಅಥವಾ ಒಂದು ಮನಸ್ಸು ಹೇಗೆ ಅಂತೇಳಿ ನೋಡುವುದಿಲ್ಲ. ಓದಿದ್ದು ಕಡಿಮೆ, ವಿದ್ಯಾವಂತ, ಪೇಟೆ ಪಟ್ಟಣ ಐಷಾರಾಮಿ ಬದುಕನ್ನೇ ಅವಲಂಬಿಸುವ ಈ ಇದರಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಕೃಷಿ ಇದನ್ನು ಉಳಿಸಿಕೊಂಡು ಹೋಗುವಂಥ ಈ ಗ್ರಾಮಾಂತರ ಪ್ರದೇಶದ ಗಂಡು ಮಕ್ಕಳಿಗೆ ಹೆಣ್ಣು ಕೊಡಲಿಕ್ಕೆ ತುಂಬ ಜನ ನಮ್ಮ ಸಮುದಾಯದವರು ಹಿಂಜರಿತಾರೆ. ಅದನ್ನೇ ಒಂದು ಸವಾಲಾಗಿ ತಕೊಂಡ ನಮ್ಮ ಪವನ್ ಈಗ ಅದರಲ್ಲಿಯೂ ವಿಶೇಷ ಒಂದು ಮಗುವಿನ ಕೈ ಹಿಡಿತಾ ಇದ್ದಾನೆ. ನಮಗೆಲ್ಲ, ನಮ್ಮ ಪರಿವಾರಕ್ಕೆಲ್ಲ ತುಂಬ ಸಂತೋಷ. ಯಾಕಂದರೆ ನಿನ್ನೆ ತಾನೇ ಆ ಹುಡುಗಿ ನಮ್ಮ ಮನೆಗೆ ಬಂದಿದ್ಲು. ಒಂದು ಸಣ್ಣ ಒಂದು ನಮ್ಮ ಕಾರ್ಯಕ್ರಮ ಇತ್ತು, ಅದರಲ್ಲಿ ಅವಳು ಭಾಗವಹಿಸಿದ್ಲು. ಅವಳಿಗೆ ನಮ್ಮ ಅಂತರ್ಜಾತೀಯ ಇದಾದರೂ ಕೂಡ ನಮ್ಮ ಸಮುದಾಯದ ಕೆಲವು ಹೊಂದಾಣಿಕೆಗಳನ್ನೆಲ್ಲ ತುಂಬ ಸ್ಪಷ್ಟವಾಗಿ ಅವಳ ಭಾಷೆಯಲ್ಲೇ ನಾನು ಅವಳಿಗೆ ಹೇಳಿದೆ. ಹಾಗಾಗಿ ಅವಳು ಆಗಿಂದ ಅಪ್ಪ ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದಾಳೆ. ಒಂದೇ ದಿನದಲ್ಲಿ ಅವಳು ನಮಗೆ ತುಂಬ ಹೊಂದಿಕೊಂಡಿದ್ದಾಳೆ. ಅದು ಅಲ್ಲದೆ ನಮ್ಮ ಸಮುದಾಯದನ್ನು ಇನ್ನು ಚೆಂದ ಮಾಡಿ ನಡೆಸಿಕೊಂಡು ನಮ್ಮ ಕುಟುಂಬಕ್ಕೆ ಖುಷಿಯನ್ನು ತರ್ತಾಳೆ ಅಂತ ಹೇಳುವುದರಿಂದ ಅವರಿಗೆ, ಅದು ಅಲ್ಲದೆ ಅವನು ಕೂಡ ರತ್ನಮಾನಸದಲ್ಲಿ ಓದಿದವ, ನಾನು ಕೂಡ ಹಾಗೆ ಗ್ರಾಮಾಭಿವೃದ್ಧಿ ಯೋಜನೆಯಿಂದಲೇ ಬೆಳೆದು ಬಂದ ಒಂದು ಕುಟುಂಬ ನಮ್ಮದು. ಹಾಗಾಗಿ ತುಂಬ ಖುಷಿಯಿಂದ ಇದ್ದೇವೆ. ನನ್ನ ಮಗ ಕೂಡ ಇಲ್ಲೇ ಇದೆ ಸಂಸ್ಥೆಯಲ್ಲಿ ಇದು ವ್ಯಾಸಂಗ ಮಾಡಿ ಇದರಲ್ಲಿ ಕೆಲಸದಲ್ಲಿ ಇದ್ದಾನೆ. ಅದೇ ರೀತಿ ಅದೆಲ್ಲ ಒಂದು ಇದಾಗಿ ನಮ್ಮ ಯಜಮಾನರು ಕೂಡ ಇಲ್ಲೇ ಹೈಸ್ಕೂಲ್ನಲ್ಲಿ ಓದಿದವರು. ಹಾಗಾಗಿ ತುಂಬ ವರ್ಷದ ಒಂದು ನಮ್ಮ ಒಂದು ಬಂಧ ಈ ಧರ್ಮಸ್ಥಳದಲ್ಲಿ ಇದೆ ಅಂತ ಹೇಳೋದಕ್ಕೆ ಒಂದು ಖುಷಿ ಆಗ್ತಾ ಇದೆ. ಅದೇ ರೀತಿ ಈ ದೇವರ ಪಾದದಡಿಯಲ್ಲೇ ಈ ಭಾವನ ಮಗನ ಮದುವೆ ನಡೀತಾ ಇರೋದು ನಮಗೆ ಸಹ ತುಂಬ ಸಂತೋಷ. ಹಾಗಾಗಿ ಇಲ್ಲಿ ಖುಷಿಯಿಂದ ಈಗ ಬೆಳಗ್ಗೆಯಿಂದ ಬಂದು ಇಲ್ಲಿ ಜಮಾಯಿಸಿದ್ದೇವೆ, ತುಂಬ ಖುಷಿ ಆಗ್ತಾ ಇದೆ.
ಪವನ್, ಈಗ ನಾನು ಕೇಳಲೇಬೇಕು, ಅವರು ಹೇಳಿದ ನಂತರ ಈ ಹುಡುಗಿ ನೋಡುವಂಥದ್ದು, ಆ ಶಾಸ್ತ್ರಗಳು ಎಲ್ಲ ಮುಗಿದು ಈಗ ಒಂದು ಹಂತಕ್ಕೆ ಬಂದು ದಾಂಪತ್ಯ ಜೀವನಕ್ಕೆ ಪ್ರವೇಶ ಗೈತಾ ಇದ್ದೀರಿ. ಈ ಹಿಂದೆ ಅನುಭವಿಸಿದ್ದು ಆ ನೋವುಗಳನ್ನೆಲ್ಲ ಹೇಗೆ ಬಿಜಿಲಿಕ್ಕೆ ಇಷ್ಟಪಡ್ತೀರಿ? ಯಾಕೆಂತಂದರೆ ನೀವೊಂದು ಹೊಸ ಲೈಫ್ ಸ್ಟೈಲನ್ನು ಹೊಸ ರೀತಿಯಲ್ಲಿ ಒಂದು ಮಾದರಿಯಾಗುವಂಥ ರೀತಿಯಲ್ಲಿ ತೆಗೆದುಕೊಂಡಿದ್ದೀರಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅದೇ ನಾನು ಒಂದು ಹುಡುಗಿ ನೋಡುವಾಗ ಎಲ್ಲ ಹೇಳ್ತಿದ್ರು, ಮನೆ ಇಲ್ಲ, ಜಾಗ ಇಲ್ಲ, ಜಮೀನಿಲ್ಲ, ಕೆಲಸ ಉದ್ಯೋಗ ಇಲ್ಲ, ಆ ಥರ ಎಲ್ಲ ಹಿಂಜರಿತಿದ್ರು. ಅದಕ್ಕೆ ಮಾಡಿ ತೋರಿಸ್ಬೇಕು ಅನ್ನೋ ಹಠದಿಂದ ಈಗ ಒಂದು ಮನೆ ಮಾಡಿದೆ, ಜಾಗ ತೆಗೆದೆ. ನನ್ನ ತಂಗಿದು ಸಪೋರ್ಟ್ ಇತ್ತು, ಅಪ್ಪ ಅಮ್ಮಂದು ಸಪೋರ್ಟ್ ಇತ್ತು, ಅಣ್ಣಂದ್ರು ಗೈಡ್ಲೈನ್ಸ್ ಎಲ್ಲ ಇತ್ತು, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಈಗೀಗ ಆಗಬೇಕು ಅಂತೆಲ್ಲ ಹೇಳಿ ಅದ್ರಾಗೆ ಎಷ್ಟು ಕಷ್ಟ ಬಂದರೂ ಬಿಡದೆ ಮಾಡಿ ಈಗ ಇದೊಂದು ಆಗಬೇಕಂತಿತ್ತು, ಆಯಿತು. ಅದು ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ಹೇಳುವಾಗೆ ಅದು ಋಣ ಇದ್ದಾಗ ಎಲ್ಲ ಕಾರ್ಯಗಳೆಲ್ಲ ನಡೆದೇ ನಡೀತದೆ ಅನ್ನೋ ಒಂದು. ಆಮೇಲೆ ರತ್ನ ಮನಸ್ಸಲ್ಲಿ ನಾವು ಪಟ್ಟಿರೋ ಅದೆಲ್ಲ ಟ್ರೈನಿಂಗ್ಗಳು, ಜೀವನದ ಶಿಕ್ಷಣ ಹೇಗೆ ಅಂತ ನಮ್ಗೆ ಗೊತ್ತಿತ್ತಲ್ಲ, ಅದರಿಂದ ನನಗೆ ಈಗ ಲೈಫು ಲೀಡ್ ಮಾಡಲಿಕ್ಕೆ ಸ್ವಲ್ಪ ಸುಲಭ ಆಯಿತು.
Thank you Pavan, thank you Prema ಅವರೇ. ರತ್ನ ಮಾನಸದಲ್ಲಿ ಓದಿಂಥದ್ದು ಹುಡುಗ ಜೀವನ ಶಿಕ್ಷಣವನ್ನು ಬಹಳ ಅದ್ಭುತವಾಗಿ ಅರಿತುಕೊಂಡಿರುವವರು, ಜೊತೆಗೆ ತಾನು ಅನುಭವಿಸಿದ ಚಿಕ್ಕ ಪುಟ್ಟ ನೋವುಗಳನ್ನು ಅಥವಾ ಬೇರೆಯವರು ಕೇವಲ ಐಷಾರಾಮಿ ಜೀವನವನ್ನೇ ಬೇಕು, ಐಷಾರಾಮಿ ಜೀವನವೇ ಬೇಕು, ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇಂತಹ ಒಬ್ಬ ಶ್ರಮಜೀವಿಯ ಬಗ್ಗೆ ಒಂದು ಸ್ವಲ್ಪ ನಗಣ್ಯ ಮಾಡಿರುವಂಥದ್ದು. ಆದ್ದರಿಂದ ಅವರು ತೆಗೆದುಕೊಂಡಂಥ ನಿರ್ಧಾರ, ನಾನು ಮದುವೆ ಆಗೋದಿದ್ರೆ ಬಹಳ ಅದ್ಭುತವಾದಂಥ ನಿರ್ಧಾರವನ್ನು ತೆಗೆದುಕೊಳ್ತೀನಿ, ನಾನು ಮದುವೆ ಆಗೋದಿದ್ರೆ ಅದು ಮಾದರಿಯಾಗಿರಬೇಕು, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ಪಾದದಡಿಯಲ್ಲಿ ಆಗಬೇಕು, ಅವರ ಅನುಗ್ರಹ ನಮಗೆ ಬೇಕು ಅನ್ನುವಂಥದ್ದನ್ನು ಇಟ್ಟುಕೊಂಡು ಬಹಳ ಮಾದರಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಪವನ್, ಜೊತೆಗೆ ಪ್ರೇಮ ಕೂಡ. ಇಬ್ಬರ ದಾಂಪತ್ಯ ಜೀವನ ಬಹಳ ಸುಖಮಯವಾಗಿರಲಿ, ಜೊತೆಗೆ ಸದಾ ನಗ್ನಗುತ್ತಾ ಇರಿ, ಖುಷಿಯಲ್ಲಿರಿ ಅನ್ನುವಂತಹ ಆಶಯ ನಮ್ಮದು ಕೂಡ. ನಿಖಿಲ್ ಜೊತೆಗೆ ದಾಮೋದರ ದೊಂಡೋಲೆ, Suddi News, Dharmasthala.